ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. ಬನ್ನಿ ಸ್ನೇಹಿತರೆ, ಈ ದಿನ ಬೆಂಗಳೂರಿನಲ್ಲಿರುವ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಾಲಯ ದರ್ಶನ ಮಾಡೋಣ. ಮತ್ತು ಈ ದೇವಸ್ಥಾನ ಎಲ್ಲಿದೆ ಮತ್ತು ಯಾವ ರೀತಿ ತಲುಪೋದು ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿಸ್ಕೊಡ್ತೀನಿ, ಬನ್ನಿ. ಈ ದೇವಸ್ಥಾನ ಇರೋದು ಬ್ಯಾಂಗ್ಳೂರಲ್ಲಿ vidyaranyapuraದಲ್ಲಿರೋದು. ಯಾರಾದರೂ ಓನ್ ವೆಹಿಕಲಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗ್ಬೋದು. ಇನ್ ಕೇಸ್ ನಾವೇನಾದರೂ ಬಸ್ಸಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ಮೆಜೆಸ್ಟಿಕ್ಕಿಂದ 276 ಬಸ್ಸು, ಒಂದೇ ಬಸ್ಸು ಡೈರೆಕ್ಟು, ಯಾವುದೇ ಬಸ್ ಚೇಂಜ್ ಮಾಡೋ ಹಾಗಿಲ್ಲ. ಮತ್ತು ಮೆಟ್ರೋ ಕನೆಕ್ಟಿವಿಟಿ ಇಲ್ಲ. ಇಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ಸ್ವಲ್ಪ ಒಳಗಡೆ ಹೋದರೆ ನಮಗೆ ಮುಂದೆ ಹೋದರೆ ರೈಟ್ ಸೈಡ್ಗೆ ದೇವಸ್ಥಾನ ಕಾಣುತ್ತೆ. ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಾಲಯವನ್ನು 1988ರಲ್ಲಿ ನಿರ್ಮಿಸಲಾಗಿದ್ದು, 7 ಅಂತಸ್ತುಗಳ 108 ಅಡಿ ಎತ್ತರದ ಸುಂದರ ಹಾಗೂ ಕಲಾತ್ಮಕ ರಾಜಗೋಪುರವನ್ನು ಈ ಆಲಯ ಹೊಂದಿದೆ. ದ್ರಾವಿಡ ಶೈಲಿಯಲ್ಲಿ ನಿರ್ಮಿತವಾಗಿರುವ ಗೋಪುರದ ಮೇಲೆ ರುಂಡಮಾಲಿನಿ, ಮಹಿಷಾಸುರಮರ್ದಿನಿ, ಮಹಾಲಕ್ಷ್ಮೀ ದೇವಿ ಹಾಗೂ ಇನ್ನೂ ಅನೇಕ ಬಗೆಯ ದೇವತೆಗಳ ಶಿಲ್ಪಗಳನ್ನು ಕೆತ್ತಲಾಗಿದೆ. ಪೂಜೆಗೆ ಬೇಕಾಗಿರುವಂಥ ಐಟಮ್ಗಳು ನಮಗೆ ದೇವಸ್ಥಾನದ ಹೊರಗಡೆನೇ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಶುಕ್ರವಾರ ಹಾಗೂ ಭಾನುವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಮತ್ತು ನವರಾತ್ರಿ ದಿನಗಳಲ್ಲಿ 9 ದಿನಗಳಲ್ಲಿ ವಿಶೇಷ ಅಲಂಕಾರ ಕೂಡ ಇರುತ್ತೆ. ದೇವಸ್ಥಾನದ ಒಳಗಡೆ ನಾವು ಕಾಳಿಕಾ ದುರ್ಗಾ ಪರಮೇಶ್ವರಿ ಜೊತೆಗೆ ಸುಮಾರು 12ಕ್ಕಿಂತ ಹೆಚ್ಚು ದೇವರ ದರ್ಶನ ಮಾಡ್ಬೋದು. ಪೂಜೆ ಪುನಸ್ಕಾರ, ಹೋಮ, ಹವನ, ವೇದಘೋಷಗಳು ಮತ್ತು ಅನ್ನದಾಸೋಹ ಕೂಡ ನಡೆಯುತ್ತೆ ದೇವಸ್ಥಾನದ ಒಳಗಡೆ. ದೇವಸ್ಥಾನದ ಒಳಗಡೆ ತುಲಾಭಾರ ಸೇವೆ ಕೂಡ ಇದೆ. ಹರಕೆ ಮಾಡ್ಕೊಂಡಿರೋರು ತುಲಾಭಾರ ಸೇವೆ ಕೂಡ ಮಾಡಿಸ್ಬೋದು ಇಲ್ಲಿ. ಪ್ರತಿ ಹುಣ್ಣಿಮೆಯಂದು ಶ್ರೀ ದುರ್ಗಾದೇವಿಗೆ 108 ಶಂಖಗಳಿಂದ ಅಭಿಷೇಕ ಮಾಡಲಾಗುತ್ತದೆ. ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರಾ ದೇವಿ ಪೂಜೆ ಹಾಗೂ ಹೋಮ ಅಭಿಷೇಕ ನೆರವೇರಿಸಲಾಗುತ್ತದೆ. ಮಾರ್ಚ್ ತಿಂಗಳಲ್ಲಿ ಹೋಳಿ ಹಬ್ಬದಂದು ದೇವಿಯ ಹೂವಿನ ಕರಗ ನಡೆಯುತ್ತದೆ. ಹೋಳಿ ಹಬ್ಬ ಆದ ಭಾನುವಾರದಲ್ಲಿ ದೇವಿಯ ಬೆಳ್ಳಿ ರಥೋತ್ಸವ ನಡೆಯುತ್ತದೆ. ನವರಾತ್ರಿಯ ಸಮಯದಲ್ಲಿ ಈ ಕ್ಷೇತ್ರದಲ್ಲಿ 15 ದಿನಗಳ ಕಾಲ ನವರಾತ್ರಿಯ ಕಾರ್ಯಕ್ರಮ ನಡೆಯುತ್ತದೆ. ನೀವಿಲ್ಲಿ ನೋಡ್ತಾ ಇರೋದು ಯಕ್ಷಿಣಿ ದೇವಿ. ಭಕ್ತರು ತಮ್ಮ ಕಷ್ಟಗಳನ್ನ ಹಳದಿ ಪೇಪರ್ ಮೇಲೆ ಬರೆದು ಯಕ್ಷಿಣಿ ದೇವಿ ಹತ್ರ ಕಟ್ತಾರೆ, ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡು ಅಂತ ಹೇಳ್ಬಿಟ್ಟು. ಇದು ಸಪ್ತಮಾತೃಕೆಯರ ಸನ್ನಿಧಿ. ಒಳಗಡೆ ಬೆಳ್ಳಿಯಲ್ಲಿ ಮತ್ತು ಬಂಗಾರದ ಅಲ್ಲಿ ಕೂಡ ಇದೆ. ನಾವು ಅದು ಸ್ಪರ್ಶ ಮಾಡಿ ದರ್ಶನ ಕೂಡ ಮಾಡ್ಕೋಬೋದು.
ಪ್ರತಿ ವರ್ಷ ಜನವರಿ 1ನೇ ತಾರೀಕು ಅಮ್ಮನವರಿಗೆ 5001 ಎಳನೀರಿನ ಅಭಿಷೇಕ ಇರುತ್ತೆ. ಮತ್ತು ಆಗಸ್ಟ್ ತಿಂಗಳ ಮೊದಲ ಭಾನುವಾರದಲ್ಲಿ ದೇವಿಗೆ 3000 ಲೀಟರ್ ಹಾಲು ಬಿಂದಿಗೆ ಅಭಿಷೇಕ ನಡೆಯುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಲು ಮರೆಯದಿರಿ.